ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ Sri Rama lalla ಮೂರ್ತಿಯನ್ನು ಕೆತ್ತನೆ ಮಾಡಿಕೊಟ್ಟು ವಿಶ್ವವಿಖ್ಯಾತ ಶಿಲ್ಪಿಯಾಗಿ ಹೆಸರು ಗಳಿಸಿರುವ ಅರುಣ್ ಯೋಗಿರಾಜ್ ಅವರು Mulbagal ತಾಲೂಕಿನ ಪುರಾಣ ಪ್ರಸಿದ್ಧ ದೇವಾಲಯಗಳಾದ ಕುರುಡುಮಲೆ ವಿನಾಯಕ ದೇವಸ್ಥಾನ, Mulbagal ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ನಂಗಲಿ ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಲು ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದರು. ಅರುಣ್ ಯೋಗಿರಾಜ್ ಅವರು Mulbagal ತಾಲೂಕಿಗೆ ಭೇಟಿ ನೀಡುವ ವಿಷಯ ತಿಳಿದ Kolar ಜಿಲ್ಲೆಯ ಖ್ಯಾತ ಶಿಲ್ಪಿಗಳಲ್ಲಿ ಒಬ್ಬರಾದ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಗ್ರಾಮದ ಶ್ರೀ ಕಾಳಿಕಾಂಬ ಶಿಲ್ಪಕಲಾ ಮಂದಿರದ ಶಿಲ್ಪಿ ಮಂಜುನಾಥಾಚಾರ್ಯರ ಬಳಗದವರು ಶಿಲ್ಪಿ ಅರುಣ್ ಯೋಗಿರಾಜ್ ಅವರನ್ನು ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡುವ ಮೂಲಕ ವಿಶೇಷ ಗೌರವ ಸಲ್ಲಿಸಿ ಮೊದಲ ಬಾರಿ Mulbagal ತಾಲೂಕಿಗೆ ಆಗಮಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಶಿಲ್ಪಿ ಮಂಜುನಾಥಾಚಾರ್ಯರ ಬಳಗಕ್ಕೆ ಸನ್ಮಾನ ಮಾಡಿ ಕೃತಜ್ಞತೆ ಸಲ್ಲಿಸಿದರು.
ಓಂ ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಶ್ರೀ ಕೋದಂಡರಾಮಸ್వామి దేవస్థానము, నంగ్లీ గ్రామము, కౌండిన్య నదీ తీరంలో ఉండే కౌండిన్య ఋషి ప్రతిష్టాపన చేసిన ఒక కోదండరామస్వామి మన Mulbagal తాలూకు ఉప్పుకుంట మంజన్న అనేసి శిల్పికలలో చాలా ప్రాబల్యం ఉండేది. అట్లా ఎన్నో రకాలుగా ఎన్నో దేవస్థానాలకి విగ్రహాలు, శిలా విగ్రహాలు యథాశక్తిగా మన గ్రామం బాగుండాలా, మన రాష్ట్రం బాగుండాలా అన్న ఉద్దేశంతో అందరూ కూడా ఆ యథాశక్తిగా మంచిగా విగ్రహాలు కట్టం చేసి ప్రజల్ని వాళ్ళకి ఇష్ట కోరిక నివేదన కోసమే గాను ఆ భగవంతుని ఒక శిలా విగ్రహ ప్రతిష్టాపన చేసే ఒక శక్తి ఆ మంజనకి. ఇష్టికామ్య సిద్ధ్యర్థం ఓం శతాత్మానం భవిష్యతమైశ్వర్యం భవతి శతమితి శతం దీర్ఘమాయు దీర్ఘమాయుష్మాన్ భవాః. కోదండరామస్వామి దేవత కృపకటాక్ష సిద్ధిరస్తు. సర్వే జనా సుఖినో భవంతు. సమస్త సన్మంగళాని భవంతు.
ನೋಡಿ, ಈ ದಿನ ನಂಗಲಿ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ನಮ್ಮ ಉಪ್ಪುಕುಂಟು ಗ್ರಾಮಸ್ಥರಾದಂತಹ ಮಂಜುನಾಥ್ ಆಚಾರ್ಯರು, ಅಂದ್ರೆ ಶಿಲ್ಪಿ ವಿಗ್ರಹ ಶಿಲ್ಪಿಯನ್ನು ಮಾಡುವಂತಹ, ಕೆತ್ತನೆ ಮಾಡುವಂತಹ, ಇದು ಯಾವ ದೇವರನ್ನ ಯಾವ ತರ ಕೆತ್ತನೆ ಮಾಡುವಂತಹ ಕೈಯಲ್ಲಿರುವಂತಹ ಲಕ್ಷಣ ಇವ್ರಿಗೆ. ಅಂದ್ರೆ ನಮ್ಮ ಮಂಜುನಾಥ್ ಅವರಿಗೆ ಯಾವ ದೇವರನ್ನ ಯಾವ ತರ ಆಕಾರವನ್ನ ತೀರಿಸಬೇಕು, ಇದು ರಾಮನ, ಇದು ಲಕ್ಷ್ಮಣನ, ಇದು ಸೀತಾನ, ಇದು ಆಂಜನೇಯನ, ಇಂತಹ ಕೆತ್ತನೆ ಮಾಡುವಂತಹ ಶಕ್ತಿ ಇರುವಂತವನು ನಮ್ಮ ಮಂಜುನಾಥಾಚಾರ್ಯವರು. ಯಾವ ನಮ್ಮ Kolar ಜಿಲ್ಲೆಯಲ್ಲಿರುವಂತಹ Mulbagal ತಾಲೂಕಿನಲ್ಲಿರುವಂತಹ ಉಪ್ಪುಕುಂಟ ಗ್ರಾಮದಲ್ಲಿ ವಾಸವಾಗಿರುವಂತಹ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿ ಆದಿಂದ ಆಗಿರುವಂತವರು ನಮ್ಮ ಮಂಜುನಾಥ ಆಚಾರ್ಯವರು. ಎಷ್ಟೋ ಹಳ್ಳಿಗಳಿಗೆ ತನ್ನ ಕೈಯಲ್ಲಿ ಮಾಡಿರುವಂತಹ ಶಿಲಾ ವಿಗ್ರಹಗಳನ್ನ ದಾನವಾಗಿ ಕೊಟ್ಟಿದ್ದಾರೆ. ಅವರ ಶಕ್ತ್ಯಾನುಸಾರವಾಗಿ ಕಾಣಿಕೆಯನ್ನು ತಗೊಂಡು ದಾನವಾಗಿ ಕೊಟ್ಟಿದ್ದಾರೆ. ಎಲ್ರಿಗೂ ಶುಭವಾಗಲಿ, ಅವ್ರಿಗೂ ಕೂಡ ಶುಭವಾಗಲಿ. ಆ ಕೆತ್ತನೆ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಶುಭವಾಗಲಿ. ಆ ಕೋದಂಡರಾಮಸ್ವಾಮಿ ಅನುಗ್ರಹ ಸದಾ ಅವರ ಕುಟುಂಬದ ಮೇಲೆ, ಅವರ ಮಕ್ಕಳ ಮೇಲೆ, ಅವರ ಇಡೀ ಕುಟುಂಬಕ್ಕೆ, ಅವರ ರಕ್ತ ಸಂಬಂಧಕ್ಕೆ, ಅಣ್ಣ ತಮ್ಮಂದರಿಗೆ ಎಲ್ರಿಗೂ ಕೂಡ ಚೆನ್ನಾಗಿರ್ಲಿ. ಅವರ ಕೆತ್ತನೆ ಮಾಡಿದಕ್ಕೋಸ್ಕರವಾಗಿ ಇಡೀ ದೇಶ ಎಲ್ಲ ಚೆನ್ನಾಗಿರಲಿ ಅಂತೇಳಿ ನಮ್ಮ ಅರ್ಚಕರ ಒಂದು ಭಾವನೆ.